ನಮಸ್ಕಾರ. ಒಂದು ಎರಡು ಚಿಕ್ಕ ಕತೆಗಳನ್ನು ನಾನು ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಒಂದನೇ ಕತೆ, ಈ ರಾಜಮನೆತನಗಳಲ್ಲಿ ಬೆಳೆದಂಥ ರಾಜಕುವರರಿಗೆ ಸಹಜವಾದ ಸೊಕ್ಕು, ಗರ್ವ, ಅಹಂಕಾರ ಮತ್ತು ಬೇಜವಾಬ್ದಾರಿತನ ಇವೆಲ್ಲ ಇರ್ತವೆ. ಒಬ್ಬ ರಾಜ ತನ್ನ ಅಧಿಕಾರ ಕಾಲ ಅಲ್ಲ ಅದು ತೀರ್ತಾ ಬಂತು. ಅವನಿಗೆ ಒಬ್ಬ ರಾಜಕುವರ ಇದ್ದ. ಅವನಿಗೆ ಚಿಂತೆ ಶುರುವಾಯಿತು, ನಾನು ತೀರಿದ ಮೇಲೆ ಈ ರಾಜ್ಯವನ್ನು ನನ್ನ ಮಗ ಹೇಗೆ ನಡೆಸ್ಕೋಬೋದು, ಇವನಿಗೇನಾದರೂ ಮಾಡಿ ಒಂದು ಒಳ್ಳೆಯ ವಿದ್ಯೆಯನ್ನು ಕೊಡಿಸ್ಬೇಕು, ಅದಕ್ಕೆ ಒಂದು ಸೂಕ್ತವಾದ ಗುರುಕುಲ ಎಲ್ಲಿ? ಮಂತ್ರಿಗಳಿಗೆ ಆದೇಶ ಮಾಡಿದ. ನೋಡ್ರಪ್ಪ, ಹೋಗಿ ಎಲ್ಲಾದರೂ ಒಂದು ಒಳ್ಳೆಯ ಗುರುಕುಲ ಇದ್ದರೆ ಅದನ್ನು ಹುಡುಕಿ ಅಲ್ಲಿಯ ಗುರುಗಳಿಗೆ ನೀವು ವಿಷಯವನ್ನು ತಿಳಿಸಿ, ಹಿಂಗೆ ರಾಜರು ತಮ್ಮ ಮಗನನ್ನು ತಮ್ಮ ಗುರುಕುಲಕ್ಕೆ ಸೇರಿಸಲಿಕ್ಕೆ ಕರ್ಕೊಂಡು ಬರ್ತಾರೆ ಅಂತ ನೀವು ತಿಳಿಸಿ ಬರ್ರಿ ಅಂತ ಹೇಳಿ ಕಳಿಸ್ತಾರೆ. ರಾಜನ ಆದೇಶದ ಪ್ರಕಾರ ಮಂತ್ರಿಗಳು ಎಲ್ಲ ದಿಕ್ಕು ಕಡೆ ತಿರುಗಿದ್ರು. ಕೊನೆಗೆ ಒಂದು ಗುರುಕುಲ ಪತ್ತೆ ಆಯಿತು. ಆ ಗುರುಗಳನ್ನು ಭೇಟಿಯಾಗಿ ನಮಸ್ಕಾರ ಗುರುಗಳೇ ಅಂತೇಳಿ ರಾಜನ ಸಂದೇಶವನ್ನು ತಿಳಿಸಿ ಅವರು ಮರಳಲಿಕ್ಕೆ ರೆಡಿಯಾದರು. ಆಗ ರಾಜ ಅಲ್ಲ ಗುರುಗಳು ಹೇಳಿದರು, ನೋಡ್ರಿ, ನಿಮ್ಮ ರಾಜರಿಗೆ ನನ್ನದೊಂದು ವಿನಂತಿಯನ್ನು ನೀವು ತಪ್ಪದೆ ತಿಳಿಸಬೇಕು. ಏನು, ಅವರು ತಮ್ಮ ಪುತ್ರನನ್ನು ಇಲ್ಲಿಗೆ ಕರೆದುಕೊಂಡು ಬಂದು ಸೇರಿಸೋದಕ್ಕೆ ನಮ್ಮ ಆಕ್ಷೇಪಣೆ ಏನಿಲ್ಲ, ಆದರೆ ಆ ರಾಜಕುವರ ಇಲ್ಲಿ ಎಲ್ಲರಂತೆ ಶಿಷ್ಯನಾಗಿ ಇರಬೇಕು, ಆಮೇಲೆ ನಮ್ಮ ಎಲ್ಲ ನಿಯಮಗಳನ್ನು ಪಾಲಿಸಬೇಕು, ಇದಕ್ಕೆ ಒಪ್ಪಿದರೆ ಮಾತ್ರ ಕರ್ಕೊಂಬ ಅಂತ ಹೇಳ್ರಿ. ಸರಿ ಅಂತ ಹೇಳಿದ್ರು. ಅದೇ ರೀತಿ ರಾಜನಿಗೆ ಮಂತ್ರಿಗಳು ತಿಳಿಸಿದರು. ರಾಜ ತನ್ನ ಮಗನನ್ನು ಕರೆದುಕೊಂಡು ಕುದುರೆ ಏರಿ ತನ್ನ ಪರಿವಾರದ ಜೊತೆಗೆ ಗುರುಕುಲಕ್ಕೆ ಹೋದ. ಅವನು ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದ, ತನ್ನ ಮಗನಿಗೂ ಸಾಷ್ಟಾಂಗ ನಮಸ್ಕಾರ ಮಾಡಿಸಿದ. ಅದಾದ ಮೇಲೆ ಗುರುಗಳು ಮತ್ತೆ ಆ ಮಾತನ್ನು ಮರಳಿ ಹೇಳಿದರು, ಪ್ರಭುಗಳೇ, ತಾವು ದೊಡ್ಡವರು, ರಾಜದಂಡನೆ ನೀಡ್ತಕ್ಕಂಥ ಶಕ್ತಿ ನಿಮಗಿದೆ, ಹಾಂ ಮತ್ತು ಹೀಗಿರುವಾಗ ತಾವು ತಮ್ಮ ಪುತ್ರನನ್ನು ಇಲ್ಲಿ ಶಿಷ್ಯನಾಗಿ ಸೇರಿಸ್ತಾ ಇದ್ದೀರಿ. ನಮ್ಮ ಗುರುಕುಲದ ನಿಯಮಗಳು ಕಠಿಣವಾಗಿರ್ತವೆ. ನಿಮ್ಮ ಮಗ ಅರಮನೆಯಲ್ಲಿ ಸುಖವಾಗಿ ಬೆಳೆದಿರ್ತಾನೆ, ಆದರೆ ಇಲ್ಲಿ ಮಾತ್ರ ಆ ಸುಖ ಇಲ್ಲಿ ಸಿಗಲ್ಲ, ಇದೆಲ್ಲದಕ್ಕೂ ಹೊಂದಿಕೊಂಡು ಹೋಗಬೇಕು, ಹಾಗಿದ್ರೆ ಮಾತ್ರ ಇಲ್ಲಿ ಸೇರಿಸ್ರಿ. ಆಯಿತು ಪೂಜ್ಯರೇ ಅಂಥೇಳಿ ತನ್ನ ಮಗನಿಗೆ ರಾಜ ಎಲ್ಲ ವಿಚಾರ ಹೇಳಿ ಗುರುಗಳು ಹೇಳಿದಂತೆ ನಡ್ಕೊಳ್ಳಪ್ಪ ಅಂದು ಅವರು ಪರಿವಾರ ಸಮೇತ ವಾಪಸ್ ಹೊರಟರು. ಒಂದು ದಿವಸ ಎರಡು ದಿವಸ ಆಯಿತು. ಗುರುಗಳು ಮೊದಲನೇ ದಿವಸ ಅವನನ್ನು ಶಿಷ್ಯನನ್ನು ಕುಂದಿಸ್ಕೊಂಡು ರಾಜಕುಮಾರನನ್ನು, ನೋಡಪ್ಪ ಅಲ್ಲಿಯ ದಿನದ ಕ್ರಮಗಳನ್ನೆಲ್ಲ ಹೇಳಿದರು. ಬೆಳಗಿನ ಜಾವ ನಾಲ್ಕೈದು ಗಂಟೆಗೆ ಹೇಳಬೇಕು. ನದಿ ಸ್ನಾನ, ತಣ್ಣೀರು ಸ್ನಾನ, ನದಿಯಲ್ಲಿ ಹೋಗಿ ಸ್ನಾನ ಮಾಡಿಕೊಂಡು ಬರಬೇಕು. ಸಂಧ್ಯಾ ವಂದನೆ, ಪ್ರಾರ್ಥನೆ, ಪೂಜೆ, ಅದಾದ ಮೇಲೆ ಪಾಠ ಇತ್ಯಾದಿ ಎಲ್ಲ ಹೇಳಿದರು. ಆಯಿತು ಪೂಜ್ಯರೇ ಅಂತ ಅವನು ಒಪ್ಕೊಂಡ. ಮಾರನೇ ದಿನ ಒಂದು ರಾತ್ರಿ ಕಳೆದ ಬೆಳಗ್ಗೆ ಹೇಳಬೇಕು. ಆವಾಗ ಅಷ್ಟೊತ್ತಿಗೆ ರಾಜರು ಅಲ್ಲ ಸಾರಿ ಗುರುಗಳು ಏನು ಮಾಡಿದ್ರು ಅಂದರೆ, ತಮ್ಮ ಆಶ್ರಮದಲ್ಲಿ ಒಬ್ಬ ಕಸ ಹೊಡಿತಕ್ಕಂಥ ಒಬ್ಬ ಹೆಣ್ಮಗಳನ್ನು ಇಟ್ಕೊಂಡಿದ್ರು ಅವರು. ಆ ಮುದುಕಿನ ಕರೆದ್ರು ಅವರು. ಮುದುಕಿನ ಕರೆದ್ರು ರಾಜಕುಮಾರನನ್ನು ಪರಿಚಯ ಮಾಡಿಕೊಟ್ರು. ನೋಡಮ್ಮ, ಇವನು ನಮ್ಮ ರಾಜಕುಮಾರ, ಹೊಸ್ದಾಗಿ ಬಂದು ಸೇರಿದ್ದಾನೆ. ಇವನು ನಾಳೆ ಬೆಳಿಗ್ಗೆ ಯಥಾ ಪ್ರಕಾರ ಇವನು ನದಿ ಸ್ನಾನ ಮಾಡ್ಕೊಂಡು ಬರ್ತಾನೆ ಇತ್ಯಾದಿ ಎಲ್ಲ ಹೇಳಿ ಅವನಿಗೆ ತೋರಿಸಿದರು. ಅವನ್ನ ಆ ಕಡೆ ಕಳಿಸಿದ ಮೇಲೆ ಆ ಮುದುಕಿಗೆ ಹೇಳಿದರು, ನೋಡು, ನೀನೊಂದು ಇಡೀ ಆಶ್ರಮದ ಕಸವನ್ನು ಗೂಡಿಸ್ತೀಯಲ್ಲ, ಕಸ ಗೂಡಿಸಿದಾಗ ಆ ಕಸವನ್ನು ಒಂದು ಬುಟ್ಟಿಯಲ್ಲಿ ತುಂಬಿ ಆ ಬುಟ್ಟಿಯ ಕಸವನ್ನು ಇವನು ಸ್ನಾನ ಮಾಡ್ಕೊಂಡು ಬರುವಾಗ ಇವನು ತಲೆ ಮೇಲೆ ಹೋಗಿ ಸುರಿಬೇಕು ಅಂತ ಹೇಳಿದರು. ಪಾಪ ಅಜ್ಜಿ ಹೆದರಿಬಿಟ್ಲು. ಹೋಗಿ ಹೋಗಿ ರಾಜಕುಮಾರ ಈ ಗುರುಗಳು ನೋಡಿದರೆ ಹೀಗೆ ಹೇಳ್ತಾ ಇದ್ದಾರಲ್ಲ, ಏನಿದು? ಇಲ್ಲ, ನಾನು ನೀನು ಹೇಳ್ದಷ್ಟೇ ಮಾಡು. ಅವನು ಒಂದು ವೇಳೆ ನಿನಗೆ ಹೊಡಿಬೋದು, ಹೊಡೆದ್ರೆ ನೀನು ತಿರುಗಿ ಏನು ಅವನಿಗೆ ಇದು ಮಾಡ್ಲಿಕ್ಕೆ ಹೋಗಬೇಡ, ಸುಮ್ಮನೆ ಬ ಬಂದದ್ದು ನನಗೆ ವರದಿಯನ್ನು ಹೇಳು, ಅವನು ಹೆಂಗೆ ನಡ್ಕಂಡ ಅಂತ ಹೇಳು ಅಂತ ಅಷ್ಟೆ. ಸರಿ ಆಯಿತು ಅಂತ ಹೇಳಿ ಮಾರನೇ ದಿವಸ ಅಜ್ಜಿ ಕಸ ಎಲ್ಲ ಒಡೆದು ಒಂದು ಬುಟ್ಟಿಗೆ ಹಾಕ್ಕೊಂಡು ಆ ರಾಜಕುಮಾರ ಸೇರಿ ಬೇರೆ ಶಿಷ್ಯರ ಜೊತೆಗೆ ಸ್ನಾನ ಮಾಡಿ ಬರೋದನ್ನು ಕಾಯ್ಕೊಂತ ಕುಂತ್ಕೊಂಡಿದ್ಲು. ರಾಜಕುಮಾರ ಮುಂದೆ ಮುಂದೆ ಬರ್ತಾ ಇದ್ದ. ಈಕೆ ಕಸದ ಪುಟ್ಟಿ ತಗೊಂಡು ಹೋದ್ಲು, ಅವನ ತಲೆ ಮೇಲೆ ಸುರಿದ್ಲು. ರಾಜಕುಮಾರನಿಗೆ ಎಲ್ಲ ಬಲ್ಲ ಸಲ್ಲದ ಕೋಪ ಬಂದ್ಬಿಡ್ತು ಅವನಿಗೆ, ಕೆಂಡಮಂಡಲ ಆಗಿಬಿಟ್ಟು. ಏಯ್ ಮುದುಕಿ, ನಾನು ರಾಜಕುಮಾರ ನಾನು ಅನ್ನೋ ಅರಿವಿಲ್ಲದೆ ನನ್ನ ಮೇಲೆ ಕಸ ಸುರಿದೆ ನಿನ್ನ ಅಂತೇಳಿ ಪಡಾರ ಅಂತ ಕಪಾಳ ಹೊಡೆದ್ಬಿಟ್ಟ. ಪಾಪ ಅಜ್ಜಿಗೆ ಕಣ್ಣಲ್ಲಿ ಬೆಂಕಿ ಬಂದಂಗಾಯ್ತು ಆ ಹೊಡೆತಕ್ಕೆ. ಸ್ವಲ್ಪ ತಲೆ ಕು ಕುಸ್ತು ಕುಂತ್ಬಿಟ್ಲು.
ಆಮೇಲೆ ಎದ್ದು ಬಂದು ಗುರುಗಳಿಗೆ ಹೇಳಿದ್ಲು, ಸಾರ್ ಭಾರಿ ಹೊಡೆದ್ಬಿಟ್ಟ ಗುರುಗಳೇ, ಪೂಜ್ಯರೇ, ನನ್ನ ಕಣ್ಣಾಗೆಲ್ಲ ಬೆಂಕಿ ಕಟ್ಟಿದಂಗೆ ಆಗ್ಬಿಡ್ತು, ಕಣ್ಣು ಮಂಜಾಗ್ಬಿಟ್ಟು ಅಂತ. ಆಯ್ತಮ್ಮ, ಮತ್ತೆ ನಾಳೆ ಹಂಗೆ ಮಾಡು ಅಂದ್ರು ಅವರು. ಮತ್ತೆ ಹೆದರ್ಬಿಟ್ಲು ಅಜ್ಜಿ ಪಾಪ, ಇಲ್ಲ ಮಾಡೋ ಅಂದ್ರು ಅವರು. ಮತ್ತೆ ಮಾರನೇ ದಿನ ಸೇಮ್ ಕಸ, ಅವನು ಸ್ನಾನ ಮಾಡ್ಕೊಂಡು ಬರ್ತಾ ಇದ್ದ, ಈ ಕಸದ ಪುಟ್ಟಿ ತಗೊಂಡೋಗಿ ಸುರಿ ಬಿಡ್ಲು. ನೋಡ್ರಿ, ಆಗ ರಾಜಕುಮಾರನಲ್ಲಿ ಕೋಪ ಕಡಿಮೆ ಆಗಿತ್ತು. ಅವನು ಏನು ಮಾಡ್ಬಿಡ್ತಾನೆ, ಏಯ್ ಮುದುಕಿ ಅಂತ ಹಿಂಗೆ ಕೈ ಎತ್ತಿ ನಿಲ್ಲಿಸ್ದ, ಹಂಗೆ ಕೈ ಹಿಡ್ಕಂಡ. ನೀನು ನಿನ್ನೆ ಹೇಳಿದ್ದಿಲ್ಲ ನೀನು, ನೀನು ಹಿಂಗೆ ಮಾಡಿದೆ ನೀನು, ನೀನು ಇನ್ನೊಂದು ಸರಿ ಮಾಡಿದೆ ಅಂದ್ರೆ ನೋಡು ಅಂತ ಹೇಳಿ ಹಿಂಗೆ ಸ್ವಲ್ಪ ಕೋಪವನ್ನು ತಡ್ಕಂಡ ಅವನು. ಮತ್ತೆ ಗುರುಗಳ ಹತ್ರ ಬಂದ್ಲು ಅಜ್ಜಿ, ಇವತ್ತೇನಾಯಿತು ಅಂತ ಕೇಳಿದರು. ಇವತ್ತು ಗುರುಗಳೇ ಹೊಡಿಲಿಲ್ಲ, ಕೈ ಎತ್ತಿ ಸಿಟ್ಟು ತೋರ್ಸ್ಕೊಂಡು ಕೈ ಕೆಳಗೆ ಇಳಿಸ್ದ. ಆಯಿತು, ನಾಳೆ ಮತ್ತೆ ಹಂಗೆ ಮಾಡು ಅಂದರು ಅವರು. ಅಜ್ಜಿಗೆ ಇದೇನಪ್ಪ ಗುರುಗಳು ಹಿಂಗೇನು ಹೇಳ್ತಾರಂತ ಆಕೆಗೆ ಅರ್ಥವೇ ಆಗಲಿಲ್ಲ ಇದು ಏನಂತ. ಆದರೂ ಗುರುಗಳ ಅಪ್ಪಣೆ ಪಾಲನೆ ಮಾಡಲೇಬೇಕು. ಮಾರನೇ ದಿನ ಮತ್ತೆ ಎದ್ಲು, ಯಥಾ ರೀತಿ ಕಷ್ಟಪಟ್ಟು ಇಟ್ಕೊಂಡು ಅವನು ಬರೋ ದಾರಿ ಕಾದು ಅವನ ತಲೆ ಮೇಲೆ ಸುರಿದ್ಲು. ನೋಡ್ರಿ, ಆಗ ಆ ಶಿಷ್ಯ ಏನಂದ, ಅವನು ರಾಜಕುಮಾರ, ಅಮ್ಮ ನನ್ನೇನು ನೀನು ಪರೀಕ್ಷೆ ಮಾಡ್ತಾ ಇದ್ದೀಯ? ಮೊದಲನೇ ದಿನ ಸುರಿದೆ ನಿನಗೆ ಹೊಡೆದೆ, ಎರಡನೇ ದಿನ ನಿನ್ನೆ ಸುರಿದೆ ನಾನು ನಿನಗೆ ಬೈದೆ, ಇವತ್ತು ಯಾಕೆ ಹಿಂಗೆ ಮಾಡ್ತಾ ಇದ್ದೀನಿ ನೀನು? ಮತ್ತೇನೆ ನನ್ನೇನು ಪರೀಕ್ಷೆ ಮಾಡ್ತಾ ಇದೀಯ ನೀನು? ಪರೀಕ್ಷೆ ಮಾಡಂಗಿದ್ರೆ ಹೇಳು, ನಿನಗೆ ಯಾರು ಹೇಳ್ಕೊಟ್ರು ಅಂತೇಳಿ ಹೀಗೆ ವಿನಯದಿಂದ ಮಾತಾಡಿದೆ. ಮೂರನೇ ದಿವಸ ಇಲ್ಲಪ್ಪ ನೀನು ಹೋಗು ಅಂತ ಮುದುಕಿ ಆ ಕಡೆ ಅವನು ಕಳಿಸಿದ್ಲು, ಅವನು ಹೋದ. ಈ ಕಡೆ ರಾಜನ ಹತ್ರ ಅಲ್ಲ ಸಾರಿ ಗುರುಗಳ ಹತ್ರ ಬಂದ್ಲು. ಗುರುಗಳು ಕೇಳಿದರು, ಇವತ್ತು ಏನಾಯಿತು, ಇವತ್ತು ಹಿಂಗೆ ಹಿಂಗೆ ಹೊಡಿಲಿಲ್ಲ, ಕೈನೂ ಎತ್ತಲಿಲ್ಲ, ವಿನಯದಿಂದ ಅಮ್ಮ ಯಾಕೆ ಹಿಂಗೆ ಮಾಡ್ತೀಯ, ಏನು ಎತ್ತ ಅಂತ ಹೀಗೆಲ್ಲ ಕೇಳಿದ, ನಯಭಯದಿಂದ ಕೇಳಿದ, ಅತ್ತ ದುಃಖ ಮಾಡ್ಕೊಂಡ. ಸರಿ ಆಯ್ತು ಹೋಗು. ಅವರು ರಾಜನನ್ನು ಕರೆಸಿದರು. ರಾಜನನ್ನು ಕರೆಸಿ, ನೋಡ್ರಿ ನಿಮ್ಮ ಮಗನಿಗೆ ಮೂರು ಪರೀಕ್ಷೆ ಮಾಡಿದ್ರು ಅಲ್ಲ, ಹ್ಞೂ ಮೂರು ದಿವಸ. ಮೊದಲನೇ ದಿವಸ ಮುದುಕಿ ಕಸ ಸುರಿದಾಗ ಹೊಡೆದ, ಎರಡನೇ ದಿನ ಕೋಪಿಸ್ಕೊಂಡ, ಮೂರನೇ ದಿನ ವಿನಯದಿಂದ ಮಾತಾಡಿದ. ವಿದ್ಯೆ ಕಲಿಯುವ ಮನಸ್ಸು ಈ ಮೂರನೇ ದಿನ ಏನೈತಲ್ಲ ಈ ಹಂತದಲ್ಲಿ ಇರಬೇಕು ಅಂತ ಹೇಳಿದ್ರು ಅವರು.
ಅಂದರೆ ವಿನಯವಿದ್ದಲ್ಲಿ ವಿದ್ಯೆ ಅಂತ. ಎಲ್ಲಿ ವಿನಯ ಇರ್ತತೋ ಅಲ್ಲಿ ವಿದ್ಯೆ ಇರ್ತತಿ ಅಂತ. ವಿನಯ ಇಲ್ಲದೆ ಹೋದರೆ ಯಾರಿಗೂ ವಿದ್ಯೆ ಬರಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಒಂದು ಸಂದೇಶದ ಕಥೆ ಇದು. ಇದರ ಕಲ್ಪನೆ ಹಿಂದೆ ಮುಂದೆ ಏನಾದರೂ ಇರ್ಬೋದು, ಆದರೆ ಇದರ ಮೇನ್ ಒಂದು ಡೈಡಾಕ್ಟಿಕ್ ಏಮ್ ಅಂತ ಕರಿತೀವಿ ನಾವು. ಡೈಡಾಕ್ಟಿಕ್ ಏಮ್ ಅಂದರೆ ಒಂದು ನೀತಿ ಬೋಧನೆಯ ಗುರಿ ಏನಂದರೆ, ಯಾವುದೇ ವಿದ್ಯಾರ್ಥಿ ಅವನು ಯಾವುದೇ ಶಾಲಾ ಕಾಲೇಜಿನಲ್ಲಿ ಯಾವುದೇ ಹಂತದಲ್ಲಿ ಕಲೀಲಿ, ಮೊದಲು ವಿನಯ ಅಂತಕ್ಕಂಥದ್ದೇ ವಿದ್ಯೆಗೆ ಭೂಷಣ. ವಿನಯ ಇಲ್ಲದೆ ಹೋದರೆ ಯಾರಿಗೂ ಕೂಡ ಗರ್ವಿಗಳಿಗೆ, ಅಹಂಕಾರಿಗಳಿಗೆ ವಿದ್ಯೆ ಬರಲ್ಲ. ನಾವು ಗಣಪತಿ ಪೂಜೆ ಮಾಡಿದರೆ ಅಥವಾ ಸರಸ್ವತಿ ಪೂಜೆ ಮಾಡಿದರೆ ನಮಗೆ ವಿದ್ಯೆ ಬರಲ್ಲ. ನಮ್ಮಲ್ಲಿ ವಿನಯ ಇಲ್ಲದೆ ಹೋದರೆ ನಮಗೆ ವಿದ್ಯೆ ಬರಲ್ಲ ಅನ್ನುವಂಥ ಒಂದು ಸಂದೇಶದ ಕಥೆ ಇದು. ಇನ್ನೊಂದು ಸಣ್ಣ ಒಂದು ಉಪಕಥೆ ಹೇಳಿ ನಾನು ಈ ವಿಡಿಯೋ ಮುಗಿಸ್ತೇನೆ. ನಾನು ನೋಡ್ರಿ, ಕೆಲವರು ಏನಾಗ್ಬಿಟ್ಟಿರ್ತಾರೆ ಅಂತ ಹೇಳಿದರೆ, ಏನಾದರೂ ಹೇಳಿದರೆ ಅದನ್ನು ಯಾಂತ್ರಿಕವಾಗಿ ತಿಳ್ಕೊಂಬಿಟ್ಟಿರ್ತಾರೆ. ಅವರಿಗೆ ಒಂದು ಕಾಮನ್ ಸೆನ್ಸ್, ಜನರಲ್ ನಾಲೆಡ್ಜ್ ಅಂತಕ್ಕಂಥದ್ದು ಇರಲ್ಲ. ಅಂಥವರಿಂದ ಕೆಲವೊಮ್ಮೆ ಏನೋ ಅಪಾಯಗಳು ಆಗಿಬಿಡ್ತವೆ ಅನ್ಲಿಕ್ಕೆ ಈ ಇದೊಂದು ಕತೆ ಒಂದು ಉದಾಹರಣೆ. ಒಂದು ಸಂಗೀತ ಶಾಲೆಯಲ್ಲಿ ಒಬ್ಬನು ಸಂಗೀತ ಪಾಠಶಾಲೆಗೆ ಹೋಗ್ತಿದ್ದ, ಅಲ್ಲಿ ಕಲೀತಿದ್ದ. ಆ ಸಂಗೀತ ಪಾಠಶಾಲೆಯ ಗುರುಗಳು ಏನಿದಾರಲ್ಲ, ಅವರು ಆ ಶಿಷ್ಯನಿಗೆ ಒಂದು ನೀತಿಯನ್ನು ಹೇಳಿದರು. ನೋಡಪ್ಪ, ನೀನು ನನ್ನ ಹತ್ರ ಮಾತಾಡುವಾಗ ಯಾವುದನ್ನೇ ಹೇಳಿದರೂ ರಾಗಬದ್ಧವಾಗಿ ಹೇಳಬೇಕು ಅಂತ ಹೇಳಿದ್ರು. ನೀನೇನೇ ಬಂದು ಮಾತಾಡು, ಆ ಮಾತಾಡಿದ ಮಾತು ರಾಗಬದ್ಧವಾಗಿರಬೇಕು, ನೀನು ಪಾಠ ಹೇಳ್ದಂಗೆ ಹೇಳ್ಬೇಡ ಅಂತ ಹೇಳಿದ್ರು ಅವರು. ಆಯಿತು ಗುರುಗಳೇ. ಒಂದು ದಿವಸ ನೋಡ್ರಿ, ಜೋರಾಗಿ ಬಂದ, ಓಡೋಡು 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 ಓಡೋಡಿ ಬಂದ. ಗುರುಗಳೇ ಅಂತ ಹಿಂಗೆ ರಾಗ ತೆಗೆದ. ಹ್ಞೂ ಅವ್ರಿಗೆ ಗುರುಗಳಿಗೆ ಅರ್ಥ ಆಯ್ತು, ಓಹೋ ರಾಗಬದ್ಧವಾಗಿ ಹೇಳು ಅಂತ ಹೇಳಿದ್ನಲ್ಲ, ಅದಕ್ಕೆ ಪಾಪ ರಾಗಬದ್ಧವಾಗಿ ಹೇಳ್ತಾ ಇದ್ದಾನೆ. ಶಿಷ್ಯ ಮುಂದೇನಾಯಿತು ಕಥಿಸು ಅಂತಂದರು. ಮತ್ತೆ ಅವನು ಆ ಗುರುಗಳೇ ಅಂತ ಹೇಳಿ ಹಿಂಗೆ ಆಲಾಪ ಮುಂದುವರಿಸ್ತಾ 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 ಎರಡು ನಿಮಿಷ ಆಯಿತು. ಸಿಟ್ಟು ಗುರುಗಳಿಗೆ ಸಿಟ್ಟು ಬಂದ್ಬಿಡ್ತು. ಲೈ ಏನಾಗೈತೆ ಹೇಳು ಅಂತ. ಕೊನೆಗೆ ಹೇಳ್ದ, ಗುರುಗಳೇ ನಿಮ್ಮ, ಗುರುಗಳೇ ನಿಮ್ಮ ಅಂದ. ಹೌದು ನಮ್ಮ, ಮುಂದೇನು ಹೇಳು ಅಂದ. ಮನೆಗೆ ಅಂದರು. ಆಯ್ತಪ್ಪ, ನಮ್ಮ ಮನೆಗೆ ಮುಂದೇನು ಹೇಳು. ಗುರುಗಳೇ, ಮತ್ತೆ ಹಿಂದಕ್ಕೆ ಹೋದ ವಾಪಸ್ಸು. ಗುರುಗಳೇ, ನಿಮ್ಮ ಮನೆಗೆ ಬೆಂಕಿ ಬಿದ್ದಿದೆ ಅಂದ್ಬಿಟ್ಟ. ಗುರುಗಳಿಗೆ ಆಘಾತ ಆಗಿ ಹೋಗ್ಬಿಡ್ತದೆ. ಅಯ್ಯೋ ದಡ್ಡ ಮುಂಡೆ ಮಗನೇ, ಮನೆಗೆ ಬೆಂಕಿ ಬಿದ್ದಿರೋದನ್ನ ಹಿಂಗಿಷ್ಟೊಂದು ರಾಗ ಮಾಡಿ ಹೇಳ್ತಿದೀಯಾ ಅಂತ ಹೇಳಿ ಎದ್ದು ಗುರುಗಳು ಸುಮ್ಮನೆ ಓಡಿಬಿಟ್ರು ಮನೆ ಕಡೆಗೆ. ನೋಡಿ, ಇದು ಒಂದು ಕಾಮನ್ ಸೆನ್ಸ್ ಇಲ್ಲದೆ ಇರತಕ್ಕಂಥ ಒಬ್ಬ ಶಿಷ್ಯನ ವರ್ತನೆಗೆ ಉದಾಹರಣೆ ಇದು. ಅಂದರೆ ರಾಗಬದ್ಧವಾಗಿ ಹೇಳಬೇಕು, ಆದರೆ ಯಾವ ವಿಷಯವನ್ನು ಹೆಂಗೆ ಹೇಳಬೇಕು ಅನ್ನೋ ಒಂದು ಸೆನ್ಸ್ ಅವನಿಗಿರಬೇಕು. ಆ ಮನೆಗೆ ಬೆಂಕಿ ಬಿದ್ದಿರ್ತಕ್ಕಂಥದ್ದು ಎಮರ್ಜೆನ್ಸಿ ವಿಷಯ ಇದು, ಅದನ್ನು ಪಟ್ಟಂತ ಹೇಳಬೇಕು ಅನ್ನೋ ಒಂದು ನಾಲೆಡ್ಜ್ ಇಲ್ಲದೆ ಇರತಕ್ಕಂಥ ಒಬ್ಬ ಶಿಷ್ಯ, ಇಂಥ ದಡ್ಡ ಶಿಷ್ಯ. ಹಾಂ, ಇಂಥ ಮತ್ತೆ ಕೆಲವು ಕಥೆಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.